ಗೆಲ್ಲಕ್ಕೆ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ. ಆ ಮನಿನ ಮಿಸ್ ಮಾಡ್ಕೊಳಕತ್ತೀನಿ ರೀ. ಅದು ಮನೆ ಅಲ್ಲ, ಅದು ದೇವ್ರ ಗುಡಿ ಇದ್ದಂಗೆ.
ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವುದಂತ?
ಹಾಂ,
ನಿಮ್ಮ ಗೆಲ್ಲ ಗೆಲ್ಲಕ್ಕೆ ಕಾರಣ ಏನು?
ಗೆಲ್ಲಕ್ಕೆ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನು ನಾನು ಗೆದ್ದಿಲ್ಲ, ಅವ್ರು ಎಲ್ಲ ಇಡೀ ಕರ್ನಾಟಕ ಜನತೆ ನನ್ನ ಓಟ್ ಮಾಡಿ ಗೆಲ್ಸ್ಯಾರ. ಅವ್ರದ್ದು ಕ ಇದ್ರಿ ಗೆಲುವು ರೀ, ನಂದು ಗೆಲುವಲ್ಲ.
ಮುಂದಿನ ದಾರಿ?
ಮುಂದಿನ ದಾರಿ ನೀವು ಬಿಟ್ರೆ ಈಗ ಮೆರವಣಿಗೆ ಹೋಗ್ತೀನಿ ರೀ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡು ನಿಂದಿರ್ತೀನಿ ರೀ.
ಘಟಾನುಘಟಿ ನಾಯಕರು ಇದ್ದರು, ಅವ್ರನ್ನೆಲ್ಲ ಹೆಂಗೆ ಇದು ಮಾಡಿದ್ರು ವಿಶೇಷ?
ನನಗೆ ಘಟಾಂಗಟ್ಟಿ ಇದ್ರು ರೀ ಅವರು ಒಳ್ಳೆ, ಅವ್ರು ನಮ್ಮ ನಮ್ಮ ಕೂಟಿದ್ದರು ಎಲ್ಲರೂ ಅಲ್ಲಿ ಮನ್ಯಾಗಿದ್ದರು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತು ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು. ಅವರಿಂದನೂ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರು, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕ್ಕೈತಿ.
ಶಿಶುನಾಳ ಶರೀಫರು, ಆಂಜನೇಯ ಯಾವುದು?
ಹಾಂ, ನಮ್ಮೂರು ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಸೇವಾಲಾಲ್ ದೇವ್ರ, ಶಿಶುನಾಳ ಶರೀಫ್ ದೇವ್ರು ಎಲ್ಲರ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಳ ಶರೀಫರ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಈ ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನು ಇದಕ್ಕೆ ಸುಖ ಕೊಡ್ತೈತೆ ರೀ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ.
ಹ್ಞೂ.
ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕಕ್ಕೆ ಇರ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರ್ತದೆ. ಕುರಿ ಕಾಯ್ಕೋದಿದ್ದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಳ್ರಿ, ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೆ ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ.
ಇಲ್ಲ, ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವೆಗೆ ಮಾಡೋಣ ಮಾತಾಡೋಣ. Thank you, ಧನ್ಯವಾದ.